ಸಿದ್ದರಾಜ್ ಆಯಣ ನಮಸ್ತೆ. ಜನನಿ ತಂದೆ, ನನ್ನ ಮಗಳು ಸ್ವಲ್ಪ ಸ್ವಲ್ಪ ಗುಣ ಆಗ್ತಾ ಇದ್ದಾಳೆ, ಇದಕ್ಕೆಲ್ಲ ಕಾರಣ ನಿಮ್ಮ ಆಶೀರ್ವಾದ ಮತ್ತು ನಮಗೆ ಹಣದ ಸಹಾಯ ಮಾಡಿದ ಎಲ್ರಿಗೂ ಅನಂತ ಅನಂತ ನಮಸ್ಕಾರ. ಆಹಾಹಾ, ದೊಡ್ಡ ಗುಣ ಇವ್ರದ್ದು. ಸಿದ್ದರಾಜು ಶೆಟ್ಟಿ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಜನನಿ ಅನ್ನೋ ಹೆಣ್ಮಗಳು 3 ವರ್ಷ ಕ್ಯಾನ್ಸರಿಂದ ಬಳಲ್ತಾ ಇದ್ದಾರೆ ಅನ್ನೋದು ಅವರು ಪಾಪ ಆಶ್ರಮಕ್ಕೆ ಬಂದು ಹೇಳಿಕೊಂಡ್ರು. ಅವ್ರು ನೋಡಿ ತುಂಬ ಅಯ್ಯೋ ಉಪಕಾರ ಮಾಡಲೇಬೇಕು, ಇಲ್ಲ ಅಂದರೆ ಆಗಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಭಗವಂತ ಅವ್ರಿಗೆ ಶಕ್ತಿ ಕೊಟ್ಟಿದ್ದ. ಆದರೆ ಅವರು ಸಹಾಯ ಕೇಳಲಿಕ್ಕೆ ಬಂದಿದ್ದಲ್ಲ, ಆಶೀರ್ವಾದ ತಗೊಳ್ಳಿಕ್ಕೆ ಬಂದಿದ್ದು. ಆದರೆ ಭಗವಂತ ಸಹಾಯ ಜನರ ಮೂಲಕ ಮಾಡಿಸಿದಷ್ಟೇ, ಅವರು ಅದನ್ನು ಕೇಳಿಕೊಂಡು ಬಂದಿದ್ದಲ್ಲ ನನ್ನ ಪ್ರಕಾರ. ಬಟ್ ಅವರಿಗೆ ಭಗವಂತ ಜನರ ಮೂಲಕ ನೆರವಾಗಿಸಿದ. ಎಷ್ಟೋ ಜನ ಆಸ್ಪತ್ರೆಗೆ ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ನಾನೇನೂ ಹೋಗ್ಲಿಕ್ಕಾಗಿಲ್ಲ, ಅದ್ರ ಬಗ್ಗೆ ನನಗೆ ಪಾಪ ಪ್ರಜ್ಞೆ ಇದೆ, ಕೆಲಸಗಳ ಮಧ್ಯೆ ಹೋಗೋಕ್ಕಾಗಿಲ್ಲ. ಎಷ್ಟೋ ಜನ ಆಸ್ಪತ್ರೆಗೆ ಹೋಗಿ ಆ ಮಗುವಿನ ಕೈಗೆ ಸ್ವಲ್ಪ ದುಡ್ಡು ಕೊಟ್ಟು ಆ ಮಗುವನ್ನು ಚೆನ್ನಾಗಿ ಮಾತಾಡಿಸ್ಕೊಂಡು, ಅವ್ರು ನನಗೆ ಹೇಳಿದ್ರು ಆಶ್ರಮಕ್ಕೆ ಎಷ್ಟೋ ಜನ ಆಸ್ಪತ್ರೆಗೆ ಬಂದಿದ್ರು ಆ ಮಗುವನ್ನು ನೋಡಲಿಕ್ಕೆ ಅಂತ. ಇವರು ನೋಡಿ, ಈ ಮಗು ಇಷ್ಟು ಕಾಯಿಲೆ ಇದೆ, ಈಗ ಸರಿ ಹೋಗ್ತಾ ಇದೆ, ಈಗ ನಿಧಾನವಾಗಿ ಗುಣವಾಗ್ತಾ ಇದೆ. ಗುಣ ಆಗ್ತಿದೆ ಅನ್ನೋದಕ್ಕಿಂತ ಸಹಜ ಸ್ಥಿತಿಗೆ ಬರ್ತಾ ಇದೆ. ಅವರ ಆ ನಗುಮುಖದ ಮಗಳು ಅವ್ರಿಗೆ ಮತ್ತೆ ಸಿಕ್ಕಿದೆ, ಅವ್ರಿಗದು ಖುಷಿ. ಇನ್ನೂ ಟ್ರೀಟ್ಮೆಂಟ್ ತುಂಬ ಆಗಬೇಕಿದೆ, ತುಂಬ ಸಮಯ ಟ್ರೀಟ್ಮೆಂಟ್ ನಡೆಯುತ್ತೆ. ಆದರೆ ಆ ಮೊದಲಿನ ಮಗಳು ನಮಗೆ ಸಿಕ್ಕರು ಅನ್ನೋದು ಅವ್ರಿಗೆ ಖುಷಿ. ಪಾಪ ಆ ನಡುವೆ ಅವರ ಆಶ್ರಮಕ್ಕೆ ಮತ್ತೆ ಬಂದಿದ್ದರು, ಅಯ್ಯೋ ನಿಮ್ಮಿಂದ ಅಥವಾ ನಿಮ್ಮ ಕಾರಣಕ್ಕೆ ಹಿಂಗಾಯಿತು ಅಂತ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಇಲ್ಲೂ ಮತ್ತೆ ಅದನ್ನೇ ಹೇಳ್ತೀನಿ, ನಂದೇನೂ ಅಲ್ಲ, ಆ ಡಾಕ್ಟ್ರು ನಿಮಗೆ ಧೈರ್ಯ ಕೊಟ್ಟಿದ್ದು. ಏ ಇಲ್ಲ, 4 ಸ್ಟೇಜಲ್ಲಿ ಇರ್ಬೋದು, ಆದರೆ ನಿಮ್ಮ ಮಗಳು ಬದುಕ್ತಾಳೆ ಅನ್ನೋ ಧೈರ್ಯ ಕೊಟ್ಟರು. ಮತ್ತು ನೀವು ಗಂಡ ಹೆಂಡತಿ ಆ ಮಗುವನ್ನು ಉಳಿಸಿಕೊಳ್ಳೋದಕ್ಕೆ ನೀವೆಷ್ಟು ತ್ಯಾಗ ಮಾಡಿದ್ದೀರಿ, ನಿದ್ದೆ ತ್ಯಾಗ ಮಾಡಿದ್ದೀರಿ. ನಿಮ್ಮ ಕೆಲವು ಸಂಬಂಧಿಕರ ಮದುವೆ ಸಮಾರಂಭಗಳನ್ನು ಬಿಟ್ಟು ಅಲ್ಲೇ ತಿಂಗಳಾನುಗಟ್ಟಲೆ, ಅದರಲ್ಲೂ ಅವ್ರ ತಾಯಿ, ಅವ್ರ ಹೆಸರು ಅಷ್ಟು ನೆನಪಿಲ್ಲ, ಆದರೆ ಆ ತಾಯಿ ಅಂತೂ ತುಂಬ ಅಯ್ಯೋ ನನ್ನ ತಾಯಿ ಅಲ್ವ ಸರ್ ಅಂತ ಅನ್ಬೋದು. ಆದರೂ ಕೂಡ ಮಗಳ ಕಾರಣಕ್ಕಾಗಿ ನೀವು ತುಂಬ ತ್ಯಾಗ ಮಾಡಿದ್ದೀರಿ, ಜನರಿಗೆ ಸಹಾಯ ಮಾಡಿದ್ದಕ್ಕೆ ಧನ್ಯವಾದ ಹೇಳ್ತಿದ್ದಾರೆ. ಅದು ಕೃಷ್ಣ ಅರ್ಪಣ ಮಸ್ತು. ಆ ಮಧ್ಯೆ ಅವ್ರು ಏನು ಮಾಡಿದ್ರು ಗೊತ್ತೇನು, ಆಶ್ರಮಕ್ಕೆ ಬಂದು ನನಗೊಂದು ಶರ್ಟು, ನನಗೊಂದು ಪ್ಯಾಂಟು, ನಾನು ವಿಚಿತ್ರ ಅನಿಸ್ಬಿಡ್ತು ನನಗೆ. ಅವರೇ ದುಃಖದಲ್ಲಿದ್ದಾರೆ, ಅಯ್ಯೋ ಗುರುಗಳೇ ನಿಮ್ಮಿಂದ ಒಂದು ನೆಮ್ಮದಿ ಒಳ್ಳೆಯದಾಯಿತು ಅಂತ ಅವರೇ ಕಷ್ಟದಲ್ಲಿದ್ದಾರೆ. ಪಾಪ ಅವ್ರಿಗೆ ಎಲ್ಲ ರೀತಿ ಕಷ್ಟಗಳು ಬಂದು ಒಂದೇ ಸಾರಿ ಮೇಲ್ ಬಿದ್ದಿದ್ದಾವೆ. ಅದರಲ್ಲೂ ಬಂದು ಗುರುಕಾಣಿಕೆಯನ್ನು ಕೊಟ್ಟು ನನಗೆ ಅವತ್ತು ಒಂದು ಪಾಪ ಪ್ರಜ್ಞೆಯಂತೂ ಇವತ್ತಿಗೂ ಇದೆ. ಇವನ್ ನಮ್ಮ ತಾಯಿ ಕೂಡ ಹೇಳ್ತಿದ್ರು, ಅಯ್ಯೋ ಅವ್ರು ಅಷ್ಟು ಕಷ್ಟದಲ್ಲಿದ್ದಾರೆ, ಇದನ್ನು ಯಾಕೆ ಇಸ್ಕೊಂಡೆ ನೀನು ಅಂತ ಅವ್ರು ಹೇಳ್ತಿದ್ರು. ನನಗೆ ಗೊತ್ತೇ ಇಲ್ಲವ ಅದು, ನಾನು ಅವರಿಗೆ ಏನೂ ಹೇಳಿಲ್ಲ. ಅವರು ಹೋಗೋ ಸಮಯದಲ್ಲಿ ಗುರುಗಳಿದನ್ನು ನೀವು ಸ್ವೀಕರಿಸಬೇಕು ಅಂದಾಗಲೇ ನನಗೂ ಗೊತ್ತಾಗಿತ್ತು ಅಂತ. ನೋಡಿ, ಇದು ಏನು ದೊಡ್ಡ ಸಂಸ್ಕಾರ. ಸ್ವಯಂ ಅವರೊಂದು ಇಡೀ ಮನೆ ದುಃಖದ ಸ್ಥಿತಿಯಲ್ಲಿದ್ದಾಗಲೂ ಏನೋ ಮಗಳು ಒಂಚೂರು ಮೊದಲಷ್ಟು ನಗ್ತಾ ನಗ್ತಾ ಚೆನ್ನಾಗಿದ್ದಾಳೆ ಅನ್ನೋದೊಂದು ಖುಷಿ. ಮತ್ತು ಅವರು ಇನ್ನೊಂದು ಕೇಳಿದ್ರು, ನಿಮಗೆ ಅದನ್ನು ಸ್ಪಷ್ಟವಾಗಿ ಹೇಳಬೇಕು. ಅವರೇನು, ಜನರು ಒಂದು ಮಟ್ಟಿಗೆ ಸಹಾಯ ಮಾಡಿದ್ದಾರೆ ಗುರುಗಳೇ, ನಾವು ಅಂದರೆ ಮಗಳು ಜನನಿಯ ಚಿಕಿತ್ಸೆಗೋಸ್ಕರ ಜನ ಸಹಾಯ ಮಾಡಿದ್ದಾರೆ, ನಾವು ಅದರಲ್ಲಿ ಆವಾಗವಾಗ ಏನಾದರೂ ತಿಂಡಿ ಮಾಡೋ ಪರಿಸ್ಥಿತಿ ಅಥವಾ ನಮಗೂ ಕಷ್ಟ, ನಾವು ತಿಂಡಿ ಮಾಡಿದ್ರೆ ತಪ್ಪ, ನನಗೇನೋ ಪಾಪ ಪ್ರಜ್ಞೆ ಇದೆ ಗುರುಗಳೇ, ನಮಗೆ ಅದರಿಂದ 1 ರೂಪಾಯಿ ತಿಂಡಿಗೆ ಬಳಸಲಿಕ್ಕೂ ನಮಗೆ ಭಯ ಆಗ್ತಾ ಇದೆ, ಏನು ಇದ್ರ ಬಗ್ಗೆ ಏನು ಧರ್ಮ ಅಥವಾ ಇದು ಏನು ವಿಚಾರ ಅಂತ. ನೋಡಿ, ಅವರು ಅಂದರೆ ಆ ಮಗುವನ್ನು ನೋಡ್ಕೊಳ್ತಾ ಆಸ್ಪತ್ರೆಯಲ್ಲಿ ನರಳಾಟದಲ್ಲಿರೋ ನೀವು ಕೂಡ ಹೆಚ್ಚು ಕಡಿಮೆ ಆ ಹಣಕ್ಕೆ ಯೋಗ್ಯರು, ಅಥವಾ ಅದನ್ನು ನೀವು ವಿನಿಯೋಗಿಸಿದರೆ ಅದರಲ್ಲಿ ಯಾವ ತಪ್ಪು ಇಲ್ಲ. ನೀವೇನು ಅದರಲ್ಲಿ ಬಿಲ್ಡಿಂಗ್ ಕಟ್ತಿದ್ದೀರಿ ಅಥವಾ ನೀವು ಅದರಲ್ಲಿ ರಿಯಲ್ ಎಸ್ಟೇಟ್ ಮಾಡ್ತಿದ್ದೀರಿ ಇಲ್ವಲ್ಲ ಅಲ್ವಾ? ನಾನು ಅವ್ರಿಗೆ ಅದನ್ನೇ ಹೇಳಿದೆ, ನೀವು ತಿಂಡಿ ಅಥವಾ ನಿಮ್ಮ ಊಟ ತಿಂಡಿ ಮಾಡ್ಕೊಳ್ಳೋಕ್ಕೂ ನೀವು ಕಷ್ಟ ಪರಿಹಾರ ಆಗಲಿ ಅಂತಲೇ ಕೊಟ್ಟಿದ್ದೀವಿ, ಅಥವಾ ನಾವಲ್ಲ ಜನ ಅಥವಾ ಕೃಷ್ಣ ಕಷ್ಟಕ್ಕಾಗಲಿ ಅಂತಲೇ ಕೊಟ್ಟಿರಬೇಕಾದ್ರೆ ನಿಮ್ಮ ಊಟ ಇಲ್ಲದ ಸ್ಥಿತಿಯಲ್ಲಿ ನೀವು ನರಳಿ ನಿಮ್ಮ ಮಗಳನ್ನೇನೋ ನೀವು ಉದ್ಧಾರ ಮಾಡೋದು ಬೇಕಿಲ್ಲ, ನೀವು ಮೊದಲು ಚೆನ್ನಾಗಿರಿ, ಏನು ಪರವಾಗಿಲ್ಲ, ಊಟ ತಿಂಡಿ ಮಾಡಿಕೊಂಡ್ರೆ ಅದರಲ್ಲಿ ಏನು ತಪ್ಪಿಲ್ಲ. ಅಯ್ಯೋ ನಾವು ಅದರಲ್ಲಿ 1 ರೂಪಾಯಿ ಬಳಸ್ಬಿಟ್ಟು ನಮ್ಗೆ ಅದಕ್ಕೆ ಒಂಥರ ಪಾಪ ಪ್ರಜ್ಞೆ ಆಗಿಬಿಡ್ತು, ಅದಕ್ಕೆ ಹೇಳಕ್ಕೆ ಬಂದು ಕೇಳ್ಕೊಂಡು ಹೋಗಕ್ಕೆ ಬಂದು ಅಂತ ಬಂದಿದ್ರು. ಹಾಗೇನಿಲ್ಲ, ನೀವು ಮಗಳ ಜೊತೆಲೇ ಇದ್ದು ಅದೇ ಕಷ್ಟದಲ್ಲಿ ಭಾಗಿಯಾಗಿರೋದ್ರಿಂದ ನಿಮ್ಮ ಊಟ ತಿಂಡಿಯನ್ನು ಅದರಲ್ಲೂ ನೋಡಿಕೊಂಡ್ರೆ ಏನು ತಪ್ಪಿಲ್ಲ, ಅದ್ರ ಬಗ್ಗೆ ಪಾಪ ಪ್ರಜ್ಞೆ ಬೇಡ ಅಂತ. ನೋಡಿ, ಅದನ್ನು ಅವ್ರು ಸುಮ್ಮನೆ ಖರ್ಚು ಮಾಡಿಕೊಂಡು ಪಾಪ ಅದಕ್ಕೆ ತಪ್ಪಾಗಲ್ಲ, ಅವ್ರು ಊಟ ಮಾಡ್ಕೊಂಡು ಇರ್ಬೋದಿತ್ತು, ಅವ್ರ ಕಾಲ ಕಾಲಕ್ಕೆ ಅವರ ಆರೋಗ್ಯನೂ ಮುಖ್ಯ ಅಲ್ವಾ. ಬಟ್ ಅವರು ಅದಕ್ಕೂ ಆಶ್ರಮಕ್ಕೆ ಬಂದು ನಾವು ಹೀಗೆ ತಿಂಡಿ ಮಾಡಿಬಿಟ್ಟು ಅದು ತಪ್ಪಾಯ್ತೋ ಏನೋ ಅಂತ. ಅದು ನೋಡಿ, ಅದು ಪ್ರಾಮಾಣಿಕತೆ. ನಿಮ್ಗೆ ಒಳ್ಳೇದಾಗಲಿ, ಭಗವಂತ ಆ ಮಗುವಿಗೆ ಇನ್ನಷ್ಟು ಆರೋಗ್ಯ ಕೊಡಲಿ, ಆ ಮಗು ದೀರ್ಘಾಯುಷಿಯಾಗಿ ನಿಮ್ಮ ಜೊತೆ ಬದುಕಲಿ, ನೀವು ಕೂಡ ಆರೋಗ್ಯ ಚೆನ್ನಾಗಿ ಕಾಪಾಡಿಕೊಳ್ಳಿ, ನಿಮಗೆ ಶುಭವಾಗಲಿ.